ವಕ್ಫ್ ಬೋರ್ಡ್ಗೆ ಸೇರಿರುವಂತಹ ಆಸ್ತಿ ಇನ್ನು ಮುಂದೆ ಕೇಂದ್ರ ಸರ್ಕಾರದ ಪಾಲಾಗಲಿದೆ. ಅದಕ್ಕಂತಾನೇ NDA ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಮಂಡಿಸಿದೆ. ಸಹಜವಾಗಿಯೇ ಇದು ವಿಪಕ್ಷಗಳನ್ನು ಕೆರಳಿಸಿದೆ. ಅಷ್ಟಕ್ಕೂ ವಕ್ಫ್ ಬೋರ್ಡ್ ಆಸ್ತಿ ಅಂದ್ರೇನು, ತಿದ್ದುಪಡಿ ಮಸೂದೆ ಜಾರಿ ಮಾಡಿದ್ಯಾಕೆ, ಮುಸ್ಲಿಮರು ಇದನ್ನು ವಿರೋಧಿಸ್ತಾ ಇರುವಂಥದ್ದು ಯಾಕೆ ಅನ್ನೋದನ್ನು ನಿಮಗೆ ಈ ವರದಿಯ ಮೂಲಕವಾಗಿ ವಿವರಿಸ್ತೀನಿ.
NDA ಸರ್ಕಾರ ಇವತ್ತು ಮಹತ್ವದ ವಕ್ಫ್ ತಿದ್ದುಪಡಿ 2024 ಮಸೂದೆ ಮಂಡಿಸಿದೆ. 1995ರ ವಕ್ಫ್ ಕಾಯ್ದೆಗೆ 40 ತಿದ್ದುಪಡಿ ತಂದು ಈ ಮಸೂದೆಯನ್ನ ಜಾರಿಗೊಳಿಸಿದೆ.
किसी रिलीजियस बॉडी का जो फ्रीडम है उसमें कोई हस्तक्षेप नहीं किया जा रहा है। हमने जो ब्रॉड बेस किया है, किसी का हक छीनना तो बात छोड़ दीजिए, जिनको हक नहीं मिला है उनको हक देने के लिए ये बिल लाया गया है।
ವಕ್ಫ್ ತಿದ್ದುಪಡಿ ಮಸೂದೆ ಲೋಕಸಭೆಯಲ್ಲಿ ಮಂಡನೆ ಆಗ್ತಿದ್ದಂತೆ ವಿಪಕ್ಷಗಳು ರೊಚ್ಚಿಗೆದ್ವು. NDA ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿವೆ. ಮೊದಲು ಏನಿದು ವಕ್ಫ್ ತಿದ್ದುಪಡಿ ಮಸೂದೆ, ಯಾಕೆ ಜಾರಿಗೆ ತಂದಿದ್ದು, ಯಾರಿಗೆ ಲಾಭ ಯಾರಿಗೆ ನಷ್ಟ ಅಂತ ನೋಡೋಣ. ವಕ್ಫ್ ಆಸ್ತಿ ಇಸ್ಲಾಂ ಧರ್ಮದ ದೇವರಿಗೆ ಮೀಸಲಿಟ್ಟ ಆಸ್ತಿ, ಧಾರ್ಮಿಕ, ಶೈಕ್ಷಣಿಕ, ದಾನದ ಉದ್ದೇಶಕ್ಕೆ ಬಳಸುವ ಆಸ್ತಿ. ರಾಜ್ಯಗಳ ವಕ್ಫ್ ಬೋರ್ಡ್ಗೆ ಆಸ್ತಿ ನಿರ್ವಹಣೆ ಅಧಿಕಾರವಿದೆ. ವಕ್ಫ್ ಆಸ್ತಿಯ ಲಾಭಾಂಶ ಮುಸ್ಲಿಮರಿಗೆ ಮೀಸಲಿಡಬೇಕು, ಮುಸ್ಲಿಮರ ಸಮಸ್ಯೆಗಳಿಗೆ ಪರಿಹಾರಕ್ಕೆ ಮಾತ್ರ ಬಳಸಬೇಕು ಅನ್ನೋದೇ ವಕ್ಫ್ ನಿಯಮ ಆಗಿತ್ತು. 1954ರಲ್ಲಿ ಜವಾಹರ್ಲಾಲ್ ನೆಹರು ಅವಧಿಯಲ್ಲಿ ವಕ್ಫ್ ಕಾನೂನು ಜಾರಿಗೆ ಬಂತು. 1995ರಲ್ಲಿ ನರಸಿಂಹರಾವ್ ಅವಧಿಯಲ್ಲಿ ತಿದ್ದುಪಡಿ ಮಾಡಿ ವಕ್ಫ್ ಬೋರ್ಡ್ಗೆ ಸಂಪೂರ್ಣ ಅಧಿಕಾರ ಕೊಟ್ಟಿದ್ರು. ಮತ್ತೆ 2013ರಲ್ಲಿ ಮನಮೋಹನ್ ಸಿಂಗ್ ಅವಧಿಯಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿ ಪರಮಾಧಿಕಾರವನ್ನೇ ಕೊಟ್ಟಿದ್ರು. ಹಾಗಿದ್ರೆ ವಕ್ಫ್ ತಿದ್ದುಪಡಿ ಮಸೂದೆಗೆ ಮತ್ತೆ NDA ಸರ್ಕಾರ ತಿದ್ದುಪಡಿ ಮಾಡಿದ್ಯಾಕೆ? ವಕ್ಫ್ ಕಾನೂನು 1995ರಲ್ಲಿ ಏನೇನಿತ್ತು ಅಂತ ನೋಡೋಣ. ವಕ್ಫ್ ಕಾಯ್ದೆ 1994 ಪರಿಚ್ಛೇದ 43ರ ಅಡಿ ವಿಶೇಷ ಸ್ಥಾನಮಾನ ಇತ್ತು. ವಕ್ಫ್ ಬೋರ್ಡ್ ಆಸ್ತಿ ನಿರ್ವಹಣೆಗೆ ಪ್ರತ್ಯೇಕ ಟ್ರಿಬ್ಯುನಲ್ ಇದೆ. ಯಾವುದೇ ಆಸ್ತಿ ಮೇಲೂ ವಕ್ಫ್ ಬೋರ್ಡ್ಗೆ ಹಕ್ಕು ಸಾಧಿಸಬಹುದಾಗಿತ್ತು. ಯಾರದ್ದೇ ಆಸ್ತಿಯಾಗಲಿ ವಕ್ಫ್ ಆಸ್ತಿ ಅನಿಸಿದ್ರೆ ಸಿಇಒ ಟ್ರಿಬ್ಯುನಲ್ ಮೂಲಕ ತೆರವು ಮಾಡಿಸ್ತಿದ್ರು. ಆಮೇಲೆ 45 ದಿನದಲ್ಲಿ ಮೂಲ ಮಾಲೀಕರು ತೆರವು ಮಾಡಲೇಬೇಕಿತ್ತು. ಇಲ್ಲದಿದ್ದರೆ ಮೂಲ ಮಾಲೀಕರಿಂದ ಭೂಮಿ ವಶಕ್ಕೆ ಪಡೆಯುತ್ತಿದ್ದರು. ಪರಿಚ್ಛೇದ 3ರ ಅಡಿ ವಕ್ಫ್ ಆಸ್ತಿಯನ್ನು ಕೋರ್ಟ್ನಲ್ಲೂ ಪ್ರಶ್ನಿಸುವ ಹಾಗಿರಲಿಲ್ಲ. 1954ರಿಂದ ಇಲ್ಲಿವರೆಗೂ ವಕ್ಫ್ ಬೋರ್ಡ್ನವರು ಸಾಕಷ್ಟು ಆಸ್ತಿಗಳನ್ನ ವಿವಾದದಿಂದಲೇ ಸಂಪಾದಿಸಿದ್ರು. ಮಿಲಿಟರಿ, ಸರಕಾರಿ, ಪಾಲಿಕೆ, ದೇಗುಲಗಳ ಆಸ್ತಿಗಳನ್ನು ಬಿಟ್ಟಿರಲಿಲ್ಲ. ಹಾಗಾಗಿನೇ ವಕ್ಫ್ ಆಸ್ತಿ ದೇಶದಲ್ಲಿ 8 ಲಕ್ಷ ಎಕರೆಯಷ್ಟಿತ್ತು. ಅಂದಾಜು 1.5 ಲಕ್ಷ ಕೋಟಿ ರೂಪಾಯಿ ಬೆಲೆ ಇತ್ತು. ಈಗ ಹೊಸ ಮಸೂದೆ ಜಾರಿಯಾದರೆ ಎಲ್ಲ ಆಸ್ತಿಯೂ ಕೇಂದ್ರ ಸರ್ಕಾರದ ವಶಕ್ಕೆ ಹೋಗುತ್ತೆ. ಜೊತೆಗೆ ವಕ್ಫ್ ಆಸ್ತಿಗೆಲ್ಲ ದಾಖಲೆ ಕೊಡಬೇಕಾಗತ್ತೆ.
ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆಯನ್ನ NDA ಸಮರ್ಥನೆ ಮಾಡ್ಕೊಳ್ತಿದ್ರೆ ಇಂಡಿಯಾ ಕೂಟದವರು ವಿರೋಧ ಮಾಡಿದ್ದಾರೆ. ಜೊತೆಗೆ ಸ್ಪೀಕರ್ಗೂ ವಿವರಣೆ ಕೇಳಿ ವಿಪಕ್ಷಗಳು ನೋಟಿಸ್ ಕೊಟ್ಟಿದ್ದಾರೆ.
कि भाजपा अपने हताश, निराश, चंद कट्टर समर्थकों के तुष्टीकरण के लिए ये बिल लाने का काम कर रही है कि आप लोकतंत्र के न्यायाधीश हैं।
आप तो इस कानून माननीय अखिलेश जी,
और मैंने अध्यक्ष महोदय सुना है इस लॉबी में कि कुछ अधिकार आपके भी छीने जा रहे हैं, उसके लिए हम लोगों को लड़ना पड़ेगा आपके लिए।
जितने मस्जिदों पर RSS का दावा है वो छीनना चाह रहे हैं आप, जितने दरगाहों पर राइट विंग हिंदुत्व ऑर्गेनाइजेशन का दावा है, तो इसमें कई सेक्शंस हैं जो खतरनाक है, कई जो वक्फ बोर्ड के फेवर में नहीं है, वक्फ को खत्म करना चाहते हैं। तो ये लेजिस्लेशन नहीं है वक्फ को बुलडोज करके खत्म करने का, मुसलमान जायदाद को लूटने का है।
NDA ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆ ತಂದಿದೆ. ಆದ್ರೆ ಬಿಲ್ ಪಾಸ್ ಆಗೋಕೆ ಬಿಡಲ್ಲ ಅಂತಿವೆ ವಿಪಕ್ಷಗಳು. ನೋಡೋಣ ಏನೇನಾಗುತ್ತೆ ಅಂತ. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.